ನನಗೆ ಅಮ್ಮನವ್ರದ್ದೊಂದು ಅಗ್ನಿಕೊಂಡಕ್ಕೊಂದು ಜಾಗ ಬೇಕು. ಆ ಜಾಗ ಬರ್ಸಂಗಿದ್ರೆ ಆ ಜಾಗದಲ್ಲಿ ನಿಂತು ಬರಬೇಕು. ಅದು ಯಾವ ಜಾಗ ಅಂತ ಒಂದು ಪತ್ತೆ ಹಚ್ಚು. ಪಟ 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 ಅಂತ ಟೈಮ್ ಆಗುತ್ತೆ. ಮೊದಲನೇ ನ್ಯಾಯ. ಸೈಡ್ ಬಂದ್ಬಿಡಪ್ಪ, ಮಕ್ಕ ಮುಚ್ಚಡಿ ಹೊಡ್ಸ್ಕೊತೀರಿ, ಸೈಡಿಗೆ ಬಂದ್ಬಿಡಿ ನಿಮ್ಮ ಎಲ್ಲ ಹೋಗಿ ಸೈಡ್ಗೆ
ಬಗ್ಗಿಗೆ ಬನ್ನಿ ಅಂತ ಹೇಳ್ತಾ ಇದ್ರು ಅವ್ರು. ಏನು ಜನ.
ತಿರುಗಿಸು, ಪಟ ಪಟ ಟೈಮ್ ಆಗ್ಬಿಡ್ತದೆ. ರಾಜಗೋಪುರ ಮುಂದದ ಹಿಂದದ ತೀರ್ಮಾನ ಮಾಡಬೇಕು. ಇಂಥ ವರ್ಷಕ್ಕೆ ಅಗ್ನಿಕೊಂಡೋತ್ಸವ ಆಗ್ಬೇಕು ಅಮ್ಮನವ್ರದ್ದು. ಅದು ಮೊದಲನೇ ನ್ಯಾಯ. ಇಚ್ಛೆ ಇದೆಯಾ ಇಲ್ವಾ ನಿನಗೆ? ಹ್ಞೂ ಪಟ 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 ಟೈಮ್ ಆಗೋಯ್ತದೆ. ಏ ಯಜಮಾನ್ರೆ ಸೈಡ್ ಬರ್ರಿ, ಜಾಡಸ್ ನೂಕ್ಬೇಕವ್ರು ನಿಮ್ಮನ್ನು. ಹ್ಞೂ ಪಟ ಪಟ ಟೈಮ್ ಆಯ್ತದ ಕಣಪ್ಪ. ಎಷ್ಟೊತ್ತು ಒಂದು ಒಂದೇ ಒಂದು ನ್ಯಾಯ ಹಾಕಿರೋದಷ್ಟೇ, ಏನಿಲ್ಲ. ಅಮ್ಮನವ್ರದ್ದು ಈ ನಿನ್ನೆ ಆಮೇಲೆ ಕೇಳ್ತೀನಿ. ಅಗ್ನಿಕೊಂಡದ್ದು ಒಂದು ಜಾರಿ ಮುಂದಿನ ವರ್ಷಕ್ಕೆ ಅಗ್ನಿಕೊಂಡೋತ್ಸವ ಪ್ರಾರಂಭ ಮಾಡಬೇಕು. ಜನವರಿ ಹದಿನಾಲ್ಕರಂದ್ರ ಜನವರಿ ಒಂಬತ್ತಕ್ಕೆ ಕಂಬ ಸ್ಥಾಪನೆ ಮಾಡ್ತೀವಿ. ಮತ್ತು ಒಂಬತ್ತು ದಿನದ ಹಬ್ಬ ಮಾಡಿದ್ರೆ ಒಂಬತ್ತು ದಿನದ ಹಬ್ಬ ಆದರೆ ಕರೆಕ್ಟಾಗಿ ಹದಿನೇಳು ಹದಿನೆಂಟು ಹತ್ತೊಂಬತ್ತಕ್ಕೆ ಕೊಂಡೋತ್ಸವ ಬ್ರಹ್ಮೋತ್ಸವಕ್ಕೆ ಅವಕಾಶ ಆಗಬೇಕು. ನಮ್ಮ ನನ್ನ ಅನುಗ್ರಹ ಇದೆ, ಇದೇ ಜಾಗ ಅಂತ ಕುರು ಮಾಡಿಕೊಡು, ಬೇಗ ಟೈಮ್ ಆಗುತ್ತೆ. ನಮಗೇನು ಯಾವ್ದಾರ ಅಲ್ಲಿ ಕೊಡಿಸ್ಬೇಕು ಜಾಗನ ಅಷ್ಟೇ. ಇವಾಗ ತಗೊಳಕ್ಕೂ ರೆಡಿ ಇದ್ದೀವಿ ನಾವು. ಈ ಜಾಗ ಅಂತ ತೋರಿಸಿ ಬೇಗ, ಟೈಮ್ ಆಯ್ತದ ಕಣಪ್ಪ. ಎಷ್ಟೊತ್ತು ನಿಂತ್ಕೊಂಡು ನಿಂತ್ಕೊಂಡು ನಿಂತ್ಕೊಳ್ಳೋದು ಇನ್ನೂ ನ್ಯಾಯಗೊಳಗೆ. ಏ ಒತ್ತಿರೋರು ಇಬ್ ನಾ ಇಬ್ಬಿಬ್ರು ನಾಲ್ಕು ಜನ ಬಿಟ್ಬಿಟ್ಟು ಇನ್ನು ಮಿಕ್ತಾರಲ್ಲ ಬರ್ರಯ್ಯ. ಮುಂದೋರಿಬ್ರು ಹಿಂದೋರಿಬ್ರು ಬಿಟ್ಟಿದ್ದೀರಲ್ಲ, ಸೈಡ್ ಬಂದ್ಬಿಡಿ. ಬಿಗ್ಗೆ ಒತ್ಕೋಬೇಕು, ಮುಂದೆ ಮುಂದೆಗಡೆ ಒತ್ಕೊಂಡಿರೋರು ನಾಲ್ಕು ಜನ ನಾಲ್ಕು ಜನ ಬಿಟ್ಟು ಮಿಕ್ತಾರಲ್ಲ ಸೈಡ್ಗೆ ಹೋಗಿ. ಏಯ್ ಯಾರ ಮಧ್ಯೆ ಅಡ್ಡ ಬರೋರು? ನಾಲ್ಕು ಜನ ಅಂದ್ರೆ ನಾಲ್ಕು ಜನ ಒತ್ಕೋಬೇಕು. ಸಮಯ ಆಗದು ಇವಾಗ್ಲೇ. ಏ ಟೈಮ್ ಆಯ್ತದ ಕಣಪ್ಪ, ಆಗಲ್ಲ ಅಂದ್ರೆ ಆಗಲ್ಲ, ಬಿಟ್ಬಿಡು ಅಂತ ಹೇಳಿದ್ರೆ ಬಿಟ್ಬಿಡ್ತೀವಿ. ಅಮ್ಮನ್ ಬಿಚ್ಕೊಳ್ರಿ ಇದ್ದೀರಪ್ಪ, ಅಮ್ಮನ್ ಬಿಚ್ಕೊಳ್ಳೋರು ಬಿಚ್ಕೊಳ್ಳಿ. ತೋರ್ಸಪ್ಪ ಟೈಮ್ ಆಗ್ತದೆ ಎಲ್ಲಿ ಜಾಗ ಅಂತ. ನಮ್ಗೇನು ಎಲ್ಲಿ ಎಲ್ಲಿ ಕೊಡ್ಸಿದ್ರು ಸರಿ ಸಾಮಾನ್ಯ ತಗೊಂತೀವಿ ನಾವು. ಒಟ್ಟು ಜಾಗ ಕೊಡಿಸ್ಬೇಕು. ಆ ಜಾಗದಲ್ಲಿ ನನ್ಗೆ ಇದೇ ಜಾಗ ಆಗ್ಬೇಕು ಅಂತ ಹೇಳಿ ತೋರ್ ಬಂದ್ರೆ ಜಾಗ ಫಿಕ್ಸ್ ಮಾಡ್ಕೊಂಡು ಮುಂದಕ್ಕೆ ಇವಾಗಿಂದನೇ ಡೇಟ್ ಮುಹೂರ್ತ ಮಾಡ್ಬಿಡ್ತೀವಿ ಅಗ್ನಿಕೊಂಡೋತ್ಸವ ಜಾತ್ರೆಗೆ. ಸುಮ್ಮನೆ ಪ್ರತಿ ವರ್ಷಕ್ಕೆ ಹತ್ತು ಇಪ್ಪತ್ತು ಹಬ್ಬ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಲ್ಲ, ವರ್ಷಕ್ಕೊಂದು ಹಬ್ಬ ಮಾಡಬೇಕು, ಮಾಡ್ತೀವಿ. ಅದು ನಿನ್ನ ಮುಂದೆ. ಏ ಅಣ್ಣ, ಈ ಅಪ್ಪನ ಕೈ ಯಾರ್ಯಾರು ಈಸ್ಕೊಡ್ರಪ್ಪ ಬಿಗಿಯಾಗಿರೋರು. ಚಿತ್ರಾನ್ನ ಪುಳಿಯಾರಿ ತಿಂದ್ಬಿಟ್ರೆ ಆಗಲ್ಲ ಅವ್ರ ಕೈಲಿ ಹಾಕಿ ಮುದ್ದೆ ಮುದ್ದೆ ಉಂಡಿರೋರು ಆಗ್ಬೇಕು ಹಿಂಗಂತ ಆಲೆ ಮನುಷ್ಯ. ಹಾಂ ಟೈಮ್ ಆಯ್ತು ನೋಡಪ್ಪ.
ಇವಾಗೇನು ಬಿಗ್ಯಾಗಿರೋ ಕರುಗಳೇ ಹೊತ್ಕೊಳೋದು ಏನು ತೊಂದರೆ ಇಲ್ಲ, ಎಲ್ಲಿ ಹೋದ್ರು ಇವತ್ತು ಬರ್ತಾರೆ. ನಮ್ಗೇನು ಪ್ರತಿ ವರ್ಷ ವರ್ಷದಲ್ಲಿ ಒಂದು ಹಬ್ಬ ಮಾಡ್ಬೇಕು ದೊಡ್ಡದಾಗ ಅಷ್ಟೇ. ನಾವು ತಿಂಗಳು ಮೂರು ನಾಲ್ಕು ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲಿ ತರೋ ದುಡ್ಡ? ಹೂವಕ್ಕೆ ಒಂದು ತಿಂಗಳಿಗೆ ಎಂಟರಿಂದ ಹತ್ತು ಲಕ್ಷ ಖರ್ಚು ಬರುತ್ತೆ. ಒಂದೇ ಸಲ ಅದು ಎರಡು ಕೋಟಿ ಆಗಲಿ ಬೇಕಾದ್ರೆ ಮಾಡ್ತೀವಿ. ವರ್ಷಕ್ಕೆ ಒಂದು ಡೇಟು ಮಾಮೂಲಿ ಸೇವೆಗಳೆಲ್ಲ ಮಾಡ್ತೀವಿ. ಅಮ್ಮನವ್ರ ವರ್ಧಂತಿ ಮಹೋತ್ಸವಕ್ಕೆ ಒಂದು ಜಾತ್ರೆ ಮಹೋತ್ಸವ, ಬ್ರಹ್ಮೋತ್ಸವ ಹತ್ತು ದಿನದ ಪ್ರಕಾರ ಕೊಂಡೋತ್ಸವ, ಬ್ರಹ್ಮೋತ್ಸವ ಮತ್ತು ತೆಪ್ಪೋತ್ಸವದ ಗಂಟೆ ವಸಂತೋತ್ಸವದ ಗಂಟೆ ಆಗಬೇಕು. ಅದು ನಿಮ್ದು ಮುಂದೆ ಇಟ್ಕೊಂಡೇ ಮಾಡೋದು. ಬ್ರಹ್ಮೋತ್ಸವದಲ್ಲಿ ನಿನಗೆ ಕುಂಡ್ರಸೋದು ಮುಂದೆ, ಆಮೇಲೆ ಅಮ್ಮನವರು ಎರಡು ತಯಾರು ಮಾಡಿಸ್ತೀವಿ. ಸನ್ನಿಧಾನಕ್ಕೆ ಮುಹೂರ್ತ ಮಾಡಿದ್ವಿ, ದೇವಸ್ಥಾನ ಕಟ್ಲಿಕ್ಕೆ ಒಂದು ಜಾಗನ ಫಿಕ್ಸ್ ಮಾಡಿದ್ವಿ, ಅಲ್ಲಿ ಆದ ತಕ್ಷಣ ಮಾಡ್ತೀವಿ. ಏನೆಲ್ಲ ನನ್ನ ಸನ್ನಿಧಾನದಲ್ಲೆಲ್ಲ ಅವಳಿಗೆ ಮಾಡ್ತಾರೆ ಅನ್ನೋ ಭಾವನೆ ಬರೋದು ಬೇಡ ಅಂತಲೂ ಹೇಳಿದ್ವಿ. ನಿನಗೂ ಒಂದು ಜಾಗ ಇಂಥ ವರ್ಷದೊಳಗಡೆ ಮಾಡಿರ್ತೀವಿ, ಪ್ರಾರಂಭ ಮಾಡ್ತೀವಿ. ಇವಾಗ ಒಂದು ಅವಕಾಶ ಮಾಡಿಕೊಟ್ಟು ಒಂದು ಮುಹೂರ್ತ ಮಾಡಿ ಒಂದು ಜಾಗ ತೋರಿಸ್ಕೊಡಪ್ಪ ಎಲ್ಲಿ ಅಂತ ಅಗ್ನಿಕೊಂಡಕ್ಕೆ. ಇವಾಗ ನಿನ್ ಬಿಟ್ಟು ನಾವು ಯಾವ್ದನ್ನೂ ಮಾಡ್ಲಿಕ್ಕೆ ಆಗಲ್ಲ. ಅದಾದ್ಮೇಲೆ ಇನ್ನೊಂದು ನ್ಯಾಯ ಅದೇ, ಅದೊಂದು ಇತ್ಯರ್ಥ ಮಾಡಿದ್ರೆ ಕ್ಲೋಸು. ಬೇಗ ಟೈಮ್ ಆಯ್ತದ ಬಾಪ, ಸುಮ್ಮನೆ ನಿಂತ್ಕೊಳ್ಳೋದು ಮಾಡೋದು ಅವೆಲ್ಲ ಬೇಡ. ಇಂಥ ಜಾಗ ಅಷ್ಟೇ ನಮಗೆ ಬೇಕಾಗಿರೋದು. ಬಿಡಪ್ಪ ಜಾಗನ. ನೀನು ಎದುರುಗಡೆ ತೋರಿಸ್ಬಿಟ್ರೆ ಒಳ್ಳೇದಾಗ್ಬಿಡ್ತದೆ. ಯಾರಾದ್ರೂ ಅವರೇ ನಾಲ್ಕು ಜನ ಇವ್ರು ಅವ್ರು ಅಂತ ಏನು. ಕಾಮಧೇನೋ ಸ್ವಾಮಿ ಬರ್ತಾವ್ರ ನೋಡು, ಏನ್ ಕೇಳ. ಚಪ್ಪಲಿ ಹೊಡ್ತೀರಿ, ಚಪ್ಪಲಿ ಹೊಡೀರಿ ಸೈಡ್ಗೆ.
ಇಲ್ಲಿ ಜಾಗ ಕೊಂಡೋಗ್ ಮಾಡ್ಬಿಟ್ರೆ ಮತ್ತೆ ದೇವಸ್ಥಾನಕ್ಕೆ ಏನ್ ಮಾಡೋದು? ಅಮ್ಮನವ್ರದ್ದು ಇನ್ನೊಂದು ದೊಡ್ಡ ದೇವಸ್ಥಾನ ಕಟ್ಟಬೇಕಲ್ಲ. ಇವಾಗ ಕಲ್ಲು ರೆಡಿ ಆಗ್ತಾವೆ. ಕೊಂಡಕ್ ಜಾಗ ಬೇರೆ ಬೇರೆ ಕೊಡ್ಬೇಕಣಪ್ಪ. ಈ ಜಾಗ ಮಾಡಕ್ ಹೋದ್ರೆ ಮತ್ತೆ ರಾಜಗೋಪುರ ಮುಂದಕ್ಕೆ ಅಮ್ಮನವ್ರ ದೇವಸ್ಥಾನ ಬರ್ತದೆ. ಮತ್ತೆ ಇಲ್ಲಿ ಎಲ್ಲಿ ಜಾಗ ಸಿಗ್ತದ ನಮ್ಗೆ? ಹಾ, ಈ ಜಾಗ ಬಿಟ್ಬಿಡು, ಈ ಜಾಗ ಬೇಡ, ಬೇರೆ ಜಾಗ ತೋರ್ಸು. ನಮ್ ಕಾಂಪೌಂಡ್ ಬಿಟ್ಟು ಆಚೆಗೆ ತೋರ್ಸ್ಬಿಡು, ಒಳಗೆಲ್ಲೂ ಜಾಗ ಇಲ್ಲ ನನಗೆ.
ಗೊತ್ತಾಗಿಲ್ಲ ನಿನಗೆ?
ಏ ಇಲ್ಲೆಲ್ಲೂ ಮಾಡಕ್ಕಾಗಲ್ಲ ಕಣಪ್ಪ, ಕಾಂಪೌಂಡ್ ಬಿಟ್ಟು ಆಚೆ ತೋರಿಸ್ಬೇಕು ಪಟ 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 ಅಂತ. ಇಲ್ಲಿ ಇಲ್ಲೆಲ್ಲ ಎಲ್ಲಿ ಮಾಡಕ್ಕಾಯ್ತದೆ? ಸೈಡ್ ಎಲ್ಲ ಕೊಂಡ ಮಾಡಕ್ಕಾಯ್ತದೆ ದೊಡ್ಡ ದೇವಸ್ಥಾನ ಕಟ್ಬಿಟ್ಟು. ಏ ಹೊರ್ರಪ್ಪ, ಇವ್ನ ಯಾರು ಸರಿ ಇಲ್ಲ ಹುಡುಗ, ಕೊಡ್ರಪ್ಪ. ಆಯ್ತಾಯ್ತಲ್ಲ, ಅವ್ನು ಸರಿ ಸಮಕ್ಕೆ ಇರೋರು ಕೊಡ್ರಪ್ಪ.
ಇಲ್ಲ ಇಲ್ಲ, ಪುರುಷ ಯಾಕೋ ಹುಷಾರಣ್ಣ.
ಆಗಿಲ್ಲ ಅಂದ್ರೆ ಹೇಳ್ರಿ ನೀವು ಬಾಯ್ ಬಿಟ್ಟು.
ಆಗ್ಲಿಲ್ಲ ಬಾಯ್ ಬಿಟ್ಟು ಹೇಳಿ ಆಯ್ತಾ?
ಅಕ್ಕಪಕ್ಕ ಇರ್ತಾರೆ ಯಾರಾದ್ರೂ ಪಟ್ಕೊಂಡು ಇಟ್ಕೊಂತಾರೆ.
ಆಗ್ಲಿದ್ರೆ ಬಾಯ್ ಬಿಟ್ಟು ಹೇಳಿ ಆಯ್ತಾ?
ಆಗಿಲ್ಲ ನೀವು ಗುಬ್ಬುಡಿ.
ಸೈಡ್ ಬನ್ನಿ.
ಬಿಗಿ ಇಟ್ಕೊಬೇಕಣ್ಣ. ವಿಜಯಣ್ಣ ಸ್ವಲ್ಪ ಹಿಂದೆ ಜೊತೆಗೆ ಯಾರಾದ್ರು ಒಬ್ರು ಇರ್ರಿ. ಅಲ್ಲ, ಯಾರು ಇಟ್ಕೊಂಬಿಡಿ, ಜೊತೆಗೆ ಇರಿ ಸಾಕಷ್ಟೆ. ಅಲ್ಲ, ಜೊತೆಗೆ ಯಾರು ಇರಿ ಸಾಕಷ್ಟೆ.
ಆದ್ರೆ ಇನ್ನು ಎಲ್ಲ ಬಂದೇ ಅಲ್ಲ ಆದ್ಮೇಲೆ.
ಗುಂಡು ಹೊಟ್ಬಿಟ್ರೆ ಒಳಗೆ.
ಕಡ್ಡಿ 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 ವಿಕ್ರಮ್ ವಿಕ್ರಮ್ ಎರಡು ಕಡ್ಡಿ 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 ಗಂತ್ಕಡ್ಡಿ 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 ಬೇಡ ಅಂತ ಬನ್ನಿ.